ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
ಇದಕ್ಕೆ ಇನ್ನೊಂದಷ್ಟು ಅಪ್ಡೇಟ್ಸ್ ನೋಡೋಣ. ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರ ಶೋಧ ಕೇಸ್ಗೆ ಈಗ ಒಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಯಾಕಂದ್ರೆ ಮಾಸ್ಕ್ ಮ್ಯಾನ್ ಶವಗಳನ್ನ ಹೂತಿದ್ದು ನೋಡಿದ್ದಾಗಿ ಕೆಲವೊಂದಷ್ಟು ಜನ ಮಾಹಿತಿ ಹೇಳ್ತಾ ಇದ್ದಾರೆ. ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಬಂದು ದೂರು ಕೊಟ್ಟಿದ್ದಾರೆ, ಮತ್ತಿಬ್ರು ಬಂದಿದ್ದಾರೆ, ಈಗ ಜಾಯ್ನ್ ಆಗಿದ್ದಾರೆ. ಇದರಲ್ಲಿ ಹಿಂಬರಹ ಸ್ವೀಕರಿಸಿ ಧರ್ಮಸ್ಥಳ ಠಾಣೆಗೂ ಕೂಡ ಅಧಿಕೃತ ದೂರನ್ನ ಇವರು ಕೊಟ್ಟಿದ್ದಾರೆ. ಮುಸುಕುಧಾರಿ ದೂರುದಾರನನ್ನ ನಾವಿಬ್ರು ಗುರುತಿಸಿದೀವಿ, ಗೊತ್ತು ಆತ ಆತ ಮಾಡ್ತಾ ಇದ್ದ ಆ ಥರದ ಕೆಲಸ, ಆತ ರಹಸ್ಯವಾಗಿ ಜನರಿಗೆ ಕಾಣದಂತೆ ಹೆಣ ಕೊಂಡೊಯ್ದು ಅಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತಿದ್ದ ಅಥವಾ ಹೂತ ಹಾಕ್ತಾ ಇದ್ದ. ಧರ್ಮಸ್ಥಳದ ವಿವಿಧ ಭಾಗಗಳಲ್ಲಿ ಆತ ಹೂತ ಹಾಕಿದ್ದನ್ನ ನಾವು ನೋಡಿದೀವಿ ಅಂತ ಹೇಳಿ S T S I T ಕಚೇರಿಗೆ ದೂರುದಾರರು ಇಬ್ರು ಬಂದಿದ್ದಾರೆ, ಸಾಕ್ಷಿದಾರರು ಇವರಿಬ್ರು ಕೂಡ. ಮತ್ತಿಬ್ರು ಜಾಯ್ನ್ ಆಗಿದ್ದಾರೆ. ಅಂದ್ರೆ ಈ ಹಿಂದೆನೂ ಕೂಡ ಕೆಲವೊಂದಷ್ಟು ಜನ ಹೌದು ನಾವು ನೋಡಿದೀವಿ ಈತನನ್ನ, ಈತ ಕೆಲಸ ಮಾಡ್ತಾ ಇದ್ದ ಅಂತ ಹೇಳಿರುವಂತಹ ವ್ಯಕ್ತಿಗಳಿದ್ದಾರೆ. ಸೊ ಅದೇ ರೀತಿ ಇನ್ನಿಬ್ರು ಬಂದಿದ್ದಾರೆ ಈಗ ಎಸ್ ಐ ಟಿಗೆ. ಶವ ಹೂತು ಹಾಕಿದ್ದನ್ನ ವಿವಿಧ ಸ್ಥಳಗಳಲ್ಲಿ ನಾವು ನೋಡಿದೀವಿ ಅಂತ ಹೇಳಿ ಎಸ್ ಐ ಟಿ ಕಚೇರಿಗೆ ಮತ್ತಿಬ್ಬರು ಸಾಕ್ಷಿದಾರರು ಲಿಖಿತ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಆತ ರಹಸ್ಯವಾಗಿ ಶವ ಹೂತು ಹಾಕ್ತಾ ಇದ್ದ, ಅದು ಆ ರೀತಿಯಾಗಿ ಭಾವಿಸಿದ್ರೂ ಕೂಡ ಗ್ರಾಮಗಳಲ್ಲಿ ಇಂಥ ವಿಷಯ ರಹಸ್ಯವಾಗಿ ಉಳಿಯೋದಿಲ್ಲ, ಯಾಕಂದ್ರೆ ಚಿಕ್ಕ ಗ್ರಾಮ ಗೊತ್ತಾಗ್ಬಿಡುತ್ತೆ ಅಂಥೇಳಿ ಎಸ್ ಐ ಟಿಗೆ ಸಹಕಾರ ನೀಡಬೇಕು ಅಂತ ಹೇಳಿ ನಾವು ತೀರ್ಮಾನಿಸಿದೀವಿ. ಸೊ ಹಾಗಾಗಿ ನಾವು ಬಂದಿದ್ದೀವಿ ಇವತ್ತು ಅಂತ ತಮ್ಮ ದೂರಿನಲ್ಲಿ ಅವರು ಸ್ಪಷ್ಟವಾಗಿ ತಿಳಿಸ್ತಾರೆ. ಎಸ್, ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಅಶೋಕ್ ನೀಡ್ತಾರೆ. ಅಶೋಕ್, ನೀವು ಹೇಳ್ತಾ ಇದ್ರಿ ಇವತ್ತಿನ ಕಾರ್ಯಾಚರಣೆ ಈಗ ಬೆನ್ನಲ್ಲೇ ಮತ್ತಿಬ್ರು ಸಾಕ್ಷಿದಾರರು ಅಥವಾ ದೂರುದಾರರು ವಾಪಸ್ ಬಂದು ಎಸ್ ಐ ಟಿಗೆ ಕೊಟ್ಟಿರುವಂತಹ ಒಂದು ಹೇಳಿಕೆಗಳು. ಅಶೋಕ್, ಅಂದ್ರೆ ಈತ ಹೇಳ್ತಾ ಇರುವಂತದ್ರಲ್ಲಿ ಸತ್ಯಾಂಶ ಇದೆ, ಈತ ಮಾಡಿದ್ ಹೌದು ಅನ್ನುವಂಥದ್ದನ್ನ ಸಾಕ್ಷೀಕರಿಸೋದಕ್ಕೆ ಬಂದಿರುವಂತಹ ಸಾಕ್ಷಿಗಳು. ಬಹುಶಃ ಈ ಎಲ್ಲಾ ಮಾತುಗಳನ್ನ ಆಧರಿಸಿ ಎಸ್ ಐ ಟಿ ಈಗ ಕಾರ್ಯಾಚರಣೆಯನ್ನ ಸ್ಟಿಲ್ ಆತ ಎಲ್ಲೆಲ್ಲಿ ತೋರಿಸ್ತಾನೆ ಬೇರೆ ಬೇರೆ ಭಾಗಗಳು ಅಲ್ಲಿ ಅವ್ರ ಕಾರ್ಯಾಚರಣೆಯನ್ನ ನಡೆಸಬೇಕಾಗತ್ತೆ ಈಗ. ಅಶೋಕ್.
ಹೌದು ರೆಹಮಾನ್, ಈಗಾಗಲೇನು ಈ ಅನಾಮಿಕ ಸಾಕ್ಷ್ಯ ದೂರುದಾರ ಎಂದಾನೆ ಆತನ ಜೊತೆಗೆ ಕೆಲಸ ಮಾಡಿದಂಥವರು, ಆತನ ಪರಿಚಿತರು ಮತ್ತು ಅಲ್ಲಿನ ಸ್ಥಳೀಯರನ್ನು ಈಗಾಗಲೇ ಎಸ್ ಐ ಟಿ ತಂಡ ಒಂದು ಆಲ್ರೆಡಿ ವಿಚಾರಣೆಯನ್ನು ಮಾಡಿ ಕಳಿಸಿತ್ತು. ಇದಾದ ಬಳಿಕ ಸ್ವತಂತ್ರವಾಗಿ ಸ್ವಯಂ ಪ್ರೇರಿತವಾಗಿ ಇಬ್ಬರು ಸಾಕ್ಷ್ಯ ದೂರುದಾರರು ಈಗ ಬಂದಿರತಕ್ಕಂಥದ್ದು. ಎಸ್ ಐ ಟಿ ಕಚೇರಿಗೆ ಬಂದಿದ್ರು. ತಾವು ಕೂಡ ಈತ ಹೆಣ ಹಾಕ್ ಏನು ಹೂತಾಕ್ತಿದ್ದ ಅದನ್ನು ಕೂಡ ನಾವು ನೋಡಿದ್ದೇವೆ. ಸೊ ನಮಗೆ ಆತ ಎಲ್ಲೆಲ್ಲಿ ಹೆಣ ಹೂತಾಕಿದ್ದ ಆ ಜಾಗ ನಮಗೂ ಕೂಡ ಗೊತ್ತಿದೆ ಅಂತೇಳಿ ಅವರು ಸ್ವಯಂ ಪ್ರೇರಿತವಾಗಿ ಬಂದು ದೂರನ್ನು ಕೊಟ್ಟಿರ್ತಕ್ಕಂಥದ್ದು. ಆದರೆ ಎಸ್ ಐ ಟಿ ಅಧಿಕಾರಿಗಳು ಈ ಬಗ್ಗೆ ತಾವು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನು ನೀಡಿ ಅಂತ ಹಿಂಬರಹ ಕೊಟ್ಟು ಕಳಿಸಿದ್ರು. ಇದೀಗ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಈ ದೂರರ್ಜಿ ಸ್ವೀಕಾರ ಆಗಿರ್ತಕ್ಕಂಥದ್ದು. ಅದರಲ್ಲಿ ಅವರು ಮೆನ್ಷನ್ ಮಾಡಿರ್ತಕ್ಕಂಥದ್ದು, ಧರ್ಮಸ್ಥಳ ಗ್ರಾಮದಲ್ಲಿ ಈ ರೀತಿಯಾಗಿ ರಹಸ್ಯವಾಗಿ ಏನು ಆತ ಈ ಹೂತಾಕ್ತಾ ಇದ್ದ ಶವಗಳನ್ನು, ಆದರೆ ಅದು ರಹಸ್ಯವಾಗಿ ಉಳಿದಿಲ್ಲ, ನಮಗೂ ಕೂಡ ಗೊತ್ತಿದೆ. ಸೊ ಆತನ ಜೊತೆ ನಮ್ಮನ್ನು ಕೂಡ ಈ ಕಾರ್ಯಾಚರಣೆ ತಂಡದಲ್ಲಿ ಸೇರಿಸ್ಕೋಬೇಕು, ನಮ್ಮನ್ನು ಕೂಡ ಏನು ಈ ಸಾಕ್ಷ್ಯ ಇರ್ತಕ್ಕಂಥ ಏನು ಗುರುತುಗಳೇನಿದೆ ಅಲ್ಲಿ ಆ ಗುರುತು ಮಾಡಿರ್ತಕ್ಕಂಥ ಸ್ಥಳಗಳಿಗೆ ಹೋಗೋದಕ್ಕೆ ನಮಗೂ ಕೂಡ ಅವಕಾಶ ಮಾಡಿಕೊಡ್ಬೇಕು.
Okay
ಮತ್ತು ಎಲ್ಲೆಲ್ಲಿ ನಾವು ತೋರಿಸ್ತೇವೆ, ಸ್ವತಂತ್ರವಾಗಿ ನಾವು ಬಂದು ಹೇಳ್ತೇವೆ ಇಂತಿಂಥ ಸ್ಥಳಗಳಲ್ಲಿ ಆತ ರಹಸ್ಯವಾಗಿ ಹೂತಾಕ್ತಿದ್ದ ಅಂತೇಳಿ. ಸೊ ಆ ಒಂದು ಸ್ಥಳಗಳ ಉತ್ಖ ಉತ್ಖನನ ಕಾರ್ಯಾಚರಣೆ ಕೂಡ ಮಾಡಬೇಕೆನ್ನುವಂಥ ನಿಟ್ಟಿನಲ್ಲಿ ಅವರು ಮನವಿಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಸೊ ಈ ಮನವಿಗೆ ಎಸ್ ಐ ಟಿ ಏನು ಅದನ್ನು ಪುರಸ್ಕಾರ ಮಾಡುತ್ತಾ ತಿರಸ್ಕಾರ ಮಾಡುತ್ತಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಅವರು ಕೂಡ ಮಹತ್ವದ ಸಾಕ್ಷಿ ಆಗುತ್ತೆ. ಈಗ ಏನು ಅನಾಮಿಕ ಸಾಕ್ಷ್ಯ ದೂರುದಾರ ಗುರುತಿಸ್ತಕ್ಕಂಥ ಪಾಯಿಂಟ್ಗಳೇನಿದೆ ಅಲ್ಲಿ ಎಲ್ಲಿಯೂ ಕೂಡ ಅಂದರೆ ಒಂದು ಪಾಯಿಂಟ್ ಹೊರತುಪಡಿಸಿ ಬೇರೆಲ್ಲೂ ಕೂಡ ಸಿಗ್ತಾ ಇಲ್ಲ, ಆ ಮಾನವನ ಅಸ್ಥಿ ಪಂಜರ ಸಿಗ್ತಾ ಇಲ್ಲ.
right
ಸೊ ಇವರು ಮುಂದಿನ ದಿನಗಳಲ್ಲಿ ಏನಾದರೂ ಇವರಿಗೆ ಗೊತ್ತಿರೋ ಸ್ಥಳಗಳಲ್ಲಿ ಏನಾದರೂ ಶೋಧ ಕಾರ್ಯ ಮಾಡಿದರೆ ಅಲ್ಲಿ ಏನಾದರೂ ಸಿಗುವಂಥ ಸಾಧ್ಯತೆ ಇದೆಯಾ? ಈ ನಿಟ್ಟಿನಲ್ಲಿ ಕೂಡ ಎಸ್ ಐ ಟಿ ಅಧಿಕಾರಿಗಳು ಇದೀಗ ಮುಂದಾಗಿರ್ತಕ್ಕಂಥದ್ದು. ಹೀಗಾಗಿ ಸರ್ಕಾರ ರಚಿಸಿರ್ತಕ್ಕಂಥ ಈ ಎಸ್ ಐ ಟಿಗೆ ಏನು ನಮ್ಮನ್ನು ಕೂಡ ಆ ಒಂದು ಕಾರ್ಯಾಚರಣೆ ತಂಡಕ್ಕೆ ಸೇರಿಸ್ಕೋಬೇಕು, ನಾವು ಹೇಳುವಂಥ ಸ್ಥಳಗಳಲ್ಲೂ ಕೂಡ ಶೋಧ ಕಾರ್ಯವನ್ನು ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿರ್ತಕ್ಕಂಥದ್ದು.
okay right Ashok, correct.
ರೆಹಮಾನ್.
Okay, thank you Ashok.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.